ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Suspense thriller Ranaksha first look. ಕಾಮಿಡಿಯಿಂದ ಥ್ರಿಲ್ಲರ್ನತ್ತ ಸೀರುಂಡೆ ರಘು. ಈ ಹಿಂದೆ ಮರೆಯದೆ ಕ್ಷಮಿಸು ಎಂಬ ಚಿತ್ರ ನಿರ್ದೇಶಿಸಿದ್ದ ಕೆ ರಾಘವ ಅವರ ನಿರ್ದೇಶನದ ಮತ್ತೊಂದು ಚಿತ್ರ ರಣಾಕ್ಷ. ಸಸ್ಪೆನ್ಸ್ ಥ್ರಿಲ್ಲರ್ ಕಥಾ ಹಂದರ ಹೊಂದಿರುವ ಈ ಚಿತ್ರದ ಫಸ್ಟ್ ಲುಕ್ ಬಿಡುಗಡೆ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಎನ್ಎಂ ಸುರೇಶ್ ಮೊದಲ ನೋಟಕ್ಕೆ ಚಾಲನೆಯನ್ನ ನೀಡಿದರು. ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಕಿರುತೆರೆಯ comedy khiladigalu ಖ್ಯಾತಿಯ ಸೀರುಂಡೆ ರಘು, ರಕ್ಷಾ, ಹನುಮಂತು ಹಾಗೂ ರೋಹಿ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೆವಿಆರ್ ಪಿಕ್ಚರ್ಸ್ ಮೂಲಕ ಎಚ್ ಎಂ ರಾಮು ಅವರು ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಶೋಭಾ ಶಿವಾಜಿರಾವ್ ಸಹ ನಿರ್ಮಾಪಕರಾಗಿದ್ದಾರೆ. ಚಿತ್ರದ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿರುವ ರಾಘವ ಚಿತ್ರದ ಕುರಿತಂತೆ ಮಾತನಾಡುತ್ತಾ, ರಣಾಕ್ಷ ಎಂದರೆ ಹದ್ದಿನಂತೆ ಕಣ್ಣಿಟ್ಟು ಕಾಯುವವನು ಎಂದರ್ಥ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಜೊತೆಗೆ ಮಾಸ್ ಎಂಟರ್ಟೈನ್ಮೆಂಟ್ ಚಿತ್ರ. ಮೊದಲ ಬಾರಿಗೆ ರಘು comedy ಬಿಟ್ಟು ಕ್ಲಾಸ್ ಮಾಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಾಯಕಿ ರಕ್ಷಾ ಪಾತ್ರ ವಿಶೇಷವಾಗಿದೆ ಅಂತ ತಿಳಿಸಿಕೊಟ್ರು.
ನಾವೆಲ್ಲ ಸ್ನೇಹಿತರಾಗಲಿ, ನಿರ್ದೇಶಕ ನಾವೆಲ್ಲ ಕೂತ್ಕೊಂಡು ಮಾತಾಡಿ, ತುಂಬಾ ನೀಟಾಗಿ ಮಾಡಿ ಅಂತ ಹೇಳಿ ಸಹಾಯ ಮಾಡಿದ್ರು. ಆಗ ಅವರು ತುಂಬಾ ಪ್ರೀತಿಯಿಂದ ಸಿನಿಮಾನ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ನಾನು ಎಲ್ಲರಲ್ಲೂ ಒಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಗೆಲ್ಲಿಸ್ಕೊಡಿ. ತುಂಬಾ ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ, ನೀವು ತುಂಬಾ ಸಹಕಾರ ಮಾಡಿದ್ರೆ ನಮ್ಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ.
ಶ್ರಮಪಟ್ಟು ಆ ಪಾತ್ರ ಜೀವ ತುಂಬಿ ಅದಕ್ಕೊಂದು ಅರ್ಥ ಕೊಟ್ಟಿದ್ದಾರೆ. ರಘು, ಧನ್ಯವಾದಗಳು. ಮತ್ತೆ ಹೊಸ ಕಲಾವಿದರು ರಕ್ಷಾ ಹನುಮಂತು, ಆ ಹುಡುಗಿ ಅದೇನು ಹೇಳ್ತಾರೆ, ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಅಂತ. ಚಿಕ್ಕದಾಗಿದ್ರು ಪಾತ್ರದಲ್ಲಿ ತುಂಬಾ ತಲ್ಲೀನರಾಗಿ ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಮತ್ತೆ ಚಿತ್ರದ ನಾಯಕಿ ಈ ಹುಡುಗಿ ಆದ್ರೆ ಕಥಾನಾಯಕಿಯಾಗಿ ರೂಹಿ ಅಂತ ಹುಡುಗಿ, ಇಡೀ ಕತೆ ಆ ಹುಡುಗಿ ಮೇಲೆ ನಿಂತಿರುತ್ತೆ. ಆ ಥರ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಮಾಡಿದ್ವಿ. ಈ ಸಿನಿಮಾದಲ್ಲಿ ಡಿ ಒ ಪಿ ಆಗಿ ನಮ್ಮ ದೀಪಕ್ ಕುಮಾರ್ ಅವರು.
ನೀವು ತೋರಿಸಿ ನೀವು ಮನೋರಂಜನೆ ಬೇರೆ ಇರ್ಬೋದು. ಈ ಚಿತ್ರದಲ್ಲಿ ನಿಮ್ಮ ಅನುಭವ, ಪಾತ್ರದ ಬಗ್ಗೆ ಒಂದಷ್ಟು ಮಾತು.
ಮೊದಲಿಗೆ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಆ ವೇದಿಕೆ ಮೇಲೆ ಗಣ್ಯರಿದ್ದಾರೆ. ಯಾಕೆಂದ್ರೆ ಇಲ್ಲಿ ಕೂತಿರೋ ಎಲ್ಲ ದೊಡ್ಡ ಗಣ್ಯರನ್ನ ನಾವೆಲ್ಲ ನೋಡ್ತಾ ಬೆಳೆದವರು. ನಾವು ಚಿಕ್ಕ ವಯಸ್ಸಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದವರು ಇವರೆಲ್ಲ. ನಾನಿವತ್ತು ಅವ್ರ ಜೊತೆ ವೇದಿಕೆ ಮೇಲೆ ಕೂತಿದ್ದೀನಿ ಅಂದ್ರೆ ಇದು ನನ್ನ ಭಾಗ್ಯ ಅಂತ ಅನ್ಕೊಂತೀನಿ.
ಈ ಸಿನಿಮಾಗೆ ಮುಖ್ಯವಾಗಿ ರಾಘು ಸಾರು ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿದ್ವಿ, ಮರೆಯದೆ ಕ್ಷಮಿಸು ಅಂತ. ಆ ಸಿನಿಮಾದಲ್ಲಿ ಮಾಮೂಲಿ ಕಾಮಿಡಿಯನ್ ಆಗಿ ಆಕ್ಟ್ ಮಾಡ್ಕೊಂಡ್ ಬಂದಿದ್ದೆ. ನೆಕ್ಸ್ಟ್ ನೀನು ಹೀರೋ ಮಾಡ್ತೀನಿ ಅಂದ್ರು. ಸಖತ್ತಾಗಿ comedy ಮಾಡ್ತಿದ್ದೀರಾ ಸರ್ ಅನ್ಕೊಂಡು ಬಂದೆ ನಾನು.
ಒಂದು ಮುಗ್ಧ ಹಳ್ಳಿಯ ಹುಡುಗಿ, ಅದರಲ್ಲೂ ನನ್ನ ತಂದೆಯ ಒಂದು ಮುದ್ದಿನ ಮಗಳಾಗಿರ್ತೀನಿ ಈ ಸಿನಿಮಾದಲ್ಲಿ. ನೋಡಿದ ತಕ್ಷಣ ಒಂದು ಇಷ್ಟ ಆಗುವಂತಹ ಕ್ಯಾರೆಕ್ಟರ್ ನನ್ನದು ಈ ಸಿನಿಮಾದಲ್ಲಿ ಆಗ್ತದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ, ಕಲಾ ಮಾಧ್ಯಮರಿಗೂ, ಎಲ್ಲ ಬಂದಿರುವಂಥ ಎಲ್ಲ ಕಲಾ ಸ್ನೇಹಿತರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ನಾನು ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ನಿಮ್ಮ ಮುಂದೆ ಇದಕ್ಕೆಲ್ಲ ಕಾರಣ K V R production, director Raghav sir, producer Ramu sir, ಇನ್ನೊಬ್ರು ಕೋ ಪ್ರೊಡ್ಯೂಸರ್ ಶೋಭಾ ಮ್ಯಾಮ್. ಎಲ್ರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. Because ಏನೂ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಒಂದು ಪಾತ್ರನ ಹುಡುಕಿ ನಿಮ್ಮ ಮುಂದೆ ಬಂದು ಇಲ್ಲಿ ಕುತ್ಕೊಳ್ಳೋದಂದ್ರೆ it is not so easy. Because ನನ್ನ ಬ್ಯಾಕ್ಗ್ರೌಂಡ್ ಬೇರೆ.
ಮಾಧ್ಯಮ ಮಿತ್ರರಿಗೆ ಮೊದಲನೇ ನಮಸ್ಕರಿಸುತ್ತಾ, ಇದು ವಿಷ್ಣುವರ್ಧನ ಮರಣದ ದಿನ ಅವರನ್ನು ನೆನೆಸ್ಕೊಳ್ತಾ, ವೇದಿಕೆ ಮೇಲೆ ನನ್ನ ಆತ್ಮೀಯರು, ಹಿರಿಯರು, ಹನುಮಂತಪ್ಪರ ಜೊತೆ ಮೊದಲನೇ ಬಾರಿ ವೇದಿಕೆ ಹಂಚಿಕೊಳ್ತಾ ಬಹಳ ಸಂತೋಷ ಆಗ್ತದೆ. ಬಹಳಷ್ಟು ಮಂದಿ ಜೊತೆ ಹಂಚ್ಕೊಂಡು ಇವ್ರ ಜೊತೆ ಹಂಚ್ಕೊಳ್ಳೋದಕ್ಕೂ ಒಂದು ಒಂದು ವಿಶೇಷತೆ ಕಾಣ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮ ಪಂಕವ್ರ ಬಗ್ಗೆ ಹೇಳೋಂಗೆ ಎಲ್ಲ ಅವರು ಚಾಣಾಕ್ಷ, ರಕ್ಷಾರ್ಥ ಎಲ್ಲ ಇದ್ದಾರೆ. ಎಲ್ಲ ಥರದ ಎಲ್ಲ ಥರದ ಲಯಗಳನ್ನು ಅಳವಡಿಸ್ಕೊಂಡಿದ್ದೀವಿ ಅಂತ ವ್ಯಕ್ತಿ. ಕನ್ನಡ ಚಿತ್ರರಂಗದಲ್ಲಿ ಒಂದು ಇದು ಆಸನ ಸೆಟ್.
ರಣಾಕ್ಷ ಸಿನಿಮಾದ ಈ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರು ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯರಾದಂಥ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಸುರೇಶ್ ಅವರೇ, ನಿರ್ಮಾಪಕರ ಮಂಡಳಿಯ ಅಧ್ಯಕ್ಷರಾದ ಬಣಕಾರ್ ಸಾಹೇಬ್ರೆ, ನಿರ್ದೇಶಕರು ನನ್ನ ಆತ್ಮೀಯ ಸ್ನೇಹಿತರು ರಘುರವರೇ, ರಾಘವ್ರವರೇ, ರಾಮೂರವರೇ, ಉಪಾಧ್ಯಕ್ಷರಾದ ವೆಂಕಟೇಶ್ ಅವರೇ, ಚಿತ್ರತಂಡದ ನಾಯಕ ನಾಯಕಿಯರು ಹಾಗೂ ಈ ಸಮಾರಂಭಕ್ಕೆ ಶೋಭೆಯನ್ನು ತಂದಂಥ ಎಲ್ಲ
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ವಿಶೇಷವಾಗಿ ಹನುಮಂತರಾಯಪ್ಪನವರು, ಈ ರಣಾಕ್ಷ ಅವರು ಪ್ರಾಯಶಃ ಈ ಟೀಮ್ಗೆ ರಣಹದ್ದನ ಹಾಗೆ ಕಾಯ್ಕೊಂಡು ಎಲ್ಲರನ್ನೂ ವ್ಯವಸ್ಥಿತವಾಗಿ ಹ್ಯಾಂಡಲ್ ಮಾಡಿದಾರನ್ನೋ ಅನ್ನೋ ಭಾವನೆ ಇಲ್ಲಿ ಬಂದಾದ್ಮೇಲೆ ನನಗೆ ಗೊತ್ತಾಗ್ತಾ ಇದೆ. ಇನ್ನು ಆಸ್ಪೆಕ್ಟ್ ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ಮತ್ತು ಇದರಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.